ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಸೀರೆಗೆ ಪಾಲ್ಸ್ ಹಾಕಿ ಹಣನ ಸಂಪಾದನೆ ಮಾಡಿ ಅಂತ ಒಂದು ಮೋಟಿವೇಶನ್ ವಿಡಿಯೋನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನಾವು ಸ್ಟಿಚ್ಚಿಂಗಲ್ಲಿ ನಾವು ಬ್ಲೌಸ್ನೇ stiching ಮಾಡೋದು ಕಲಿಬೇಕು ಅಂತ ಏನಿಲ್ಲ. ಬ್ಲೌಸ್ stiching design blouse ಆಗಿರಲಿ, ವಿತೌಟ್ ಲೈನಿಂಗ್ ಬ್ಲೌಸ್ ಆಗಿರಲಿ, ವರ್ಕ್ ಬ್ಲೌಸ್ ಆಗಿರಲಿ, ಪ್ಯಾಚ್ ವರ್ಕ್ ಬ್ಲೌಸ್ ಆಗಿರಲಿ, ಈ ಥರ ಬ್ಲೌಸ್ಗಳ್ನೇ ಹೊಲಿದು ನಾವು ಹಣನ ಸಂಪಾದನೆ ಮಾಡಬೇಕು ಅಂತ ಏನಿಲ್ಲ. ನಾವು ಕೇವಲ stiching ಅನ್ನೋದೊಂದು ಗೊತ್ತಿದ್ದರೆ ಸಾಕು. ನಾವು ಡೈಲಿ ಒಂದು ಸೀರೆಗೆ ಪಾಲ್ಸ್ ಹಾಕಿ ನಾವು 100 ರೂಪಾಯಿ ಹಣನ ಸಂಪಾದನೆ ಮಾಡ್ಬೋದು. ಒಂದು ಸೀರೆಗೆ ನಾವು ಪಾಲ್ಸ್ ಹಾಕ್ತಾ ಹೋಯಿತು ಅಂತಂದರೆ ದಿನಕ್ಕೆ ಒಂದು 3-4 ಸೀರೆಗೆ ಪಾಲ್ಸ್ ಹಾಕಿದ್ರೆ ನೀವು ಒಂದು 300 ರೂಪಾಯಿ 400 ರೂಪಾಯಿ ಡೈಲಿ ರೆಗ್ಯುಲರಾಗಿ ಸಂಪಾದನೆ ಮಾಡ್ಬೋದು. ಮೊದಲು ಥರ ಪಾಲ್ಸ್ನ ನಾವು ಕೈಯಲ್ಲಿ ಎಮ್ಮಿಂಗ್ ಮುಖಾಂತರ ಪಾಲ್ಸ್ನ ಹಾಕೋ ಅವಶ್ಯಕತೆ ಏನಿಲ್ಲ. ಕೈಯಲ್ಲಿ ಒಂದು ಸೀರೆಗೆ ಪಾಲ್ಸ್ ಹಾಕಬೇಕು ಅಂತಂದರೆ ಎಮ್ಮಿಂಗ್ ಥರ ಹಾಕೋಬೇಕು, ಆ ಥರ ಮಾಡ್ಕೊತು ಅಂತ ಹೋದರೆ ಒಂದು ಸೀರೆಗೆ ಪಾಲ್ಸ್ ಹಾಕೋಕ್ಕೆ ಒಂದು ಅರ್ಧ ಗಂಟೆ ಆದರೂ ತೊಗೊಳುತ್ತೆ. ಕೆಲವರು ಹೊಸಬ್ರು ನಾವೇನು ಮಾಡ್ತೀವಿ ಅಂತಂದರೆ ನಿಧಾನಕ್ಕೆ ತುಂಬ ನೀಟಾಗಿ ಹಾಕಬೇಕು ಅಂತಂದರೆ 1 ಅವರ್ ಆದರೂ ತೊಗೊಳ್ತೀವಿ. ಆದರೆ ಅದ್ರ ಬದಲು ನಾವು ಇವಾಗ ಬಂದಿರೋ ಮೆಥಡ್ ಅಂತಂದರೆ ಡೈರೆಕ್ಟಾಗಿ ಮಿಷಿನಲ್ಲೇ ಹೊಲಿಗೆ ಹಾಕೋದು. ಕೆಳಗಡೆ ಹೊಲಿಗೆ ಹಾಕಿ ಮೇಲ್ಗಡೆ ಸೈಡ್ ಆದಂಗೆ ಎಮ್ಮಿಂಗ್ ಕೂಡ ಮಾಡ್ಕೋಬೋದು. ಬೇಡ ನಾವು ಎರಡು ಕಡೆಯೂ ಹೊಲಿಗೆ ಹಾಕ್ತೀವಿ ಅನ್ನೋದಾದರೆ ನೀವು ಫುಲ್ಲು ಪಾಲ್ಸ್ ಎಲ್ಲಕ್ಕೂ ಕೂಡ ಹೊಲಿಗೆ ಹಾಕೋಬೋದು. ನೀಟಾಗಿ ನಿಧಾನಕ್ಕೆ ಎಳೆದಿಟ್ಕೊಂಡು ಸ್ಯಾರಿ ಯಾವ ಕಲರ್ ಇರುತ್ತೆ ಆ ಕಲರು, ಬಾರ್ಡ್ರು ಕಲರ್ ಯಾವ ಕಲರ್ ಇರುತ್ತೆ. ಸ್ಯಾರಿ ಇಲ್ಲಿ ನೋಡಿ ಬ್ಲ್ಯಾಕ್ ಬಂದು ಕೆಳಗಡೆ ಬಾರ್ಡ್ರು ಯೆಲ್ಲೋ ಬಂದಿದೆ. ಅದಕ್ಕೋಸ್ಕರ ನಾನು ಪೂರ್ತಿ ಅದು ದೊಡ್ಡ ಬಾರ್ಡ್ರ್ ಆಗಿರೋದ್ರಿಂದ ಯೆಲ್ಲೋ ಕಲರ್ ಪಾಲ್ಸ್ ಹಾಕ್ತಾಯಿದ್ದೀನಿ. ಥ್ರೆಡ್ಡು ಕೂಡ ಯೆಲ್ಲೋ ಕಲರ್ ಥ್ರೆಡ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನಾವು ಯಾವಾಗಲೂ ಕೂಡ ನಾವು ಯಾವ್ದು ಕಲರ್ ಪಾಲ್ಸ್ ಹಾಕ್ತೀವಿ ಆ ಕಲರ್ ಥ್ರೆಡ್ ಯೂಸ್ ಮಾಡಬೇಕು. ಯಾಕಂದರೆ ಕೆಳಗಡೆ ಬಾರ್ಡ್ರು ಬೇರೆ ಥರ. ಇವಾಗ ನಾನು ಏನಾದ್ರು ಬ್ಲ್ಯಾಕ್ ಪಾಲ್ಸ್ ಹಾಕ್ತಾಯಿದ್ರೆ ನಾನು ಅಲ್ಲಿ ಬ್ಲ್ಯಾಕ್ನ ಥ್ರೆಡ್ನ ಯೂಸ್ ಮಾಡಲ್ಲ, ನಾನು ಯೆಲ್ಲೋ ಕಲರೇ ಯೂಸ್ ಮಾಡೋದು. ಏನಕ್ಕೋಸ್ಕರ ಅಂತಂದರೆ ಅಲ್ಲಿ ಬಾರ್ಡ್ರು ಯೆಲ್ಲೋ ಕಲರ್ ಇರೋದ್ರಿಂದ ನಾನು ಯೆಲ್ಲೋ ಕಲರ್ ಥ್ರೆಡ್ನೇ ಯೂಸ್ ಮಾಡ್ಕೊತೀನಿ. ನೀವು ನೋಡಿಕೊಂಡು ನೀವು ಈ ಬಾರ್ಡ್ರು ಯಾವ ಕಲರ್ ಇರುತ್ತೆ, ದೊಡ್ಡ ಬಾರ್ಡ್ರ ಅಥವಾ ಚಿಕ್ಕ ಬಾರ್ಡ್ರ ಅಂತ ನೋಡಿ ಆ ನಂತರ ಥ್ರೆಡ್ನ ಯೂಸ್ ಮಾಡಿ. ನೀವು ಈಗೂ ಕೂಡ ಡೈಲಿ ನೀವು ಅಕ್ಕಪಕ್ಕ ಮನೆಗಳಿಗೆ ಒಂದು ಸೀರೆ, ಎರಡು ಸೀರೆ, ಮೂರು ಸೀರೆ ಆ ಥರ ನೀವು ಪಾಲ್ಸ್ಗಳು ಹಾಕ್ತಾ ಹೋಗ್ತಾಯಿದ್ರೆ ನೀವು ಕೂಡ ವಾರಕ್ಕೆ ಒಂದು 400-500 ಸಂಪಾದನೆ ಮಾಡ್ಬೋದು. ಡೈಲಿ ಯಾರಾದರೂ ಒಂದು 2-3 ಕೊಡ್ತು ಅಂತಂದರೆ ನೀವು ಪಾಲ್ಸ್ ಕೂಡ ಹಾಕ್ಬೋದು, ಒಂದು 200 ರೂಪಾಯಿ ಕೂಡ ಸಂಪಾದನೆ ಮಾಡ್ಬೋದು. ಅಂದರೆ ಕೆಲವು ಅಂಗಡಿಗಳಿರ್ತಾರೆ, ಅಂಗಡಿಗಳಲ್ಲಿ ಅವ್ರಿಗೆ ಬ್ಲೌಸ್ ಹೊಲಿಯೋದೇ ಆಗ್ತಾಯಿರುತ್ತೆ, ಪಾಲ್ಸ್ ಹಾಕೋಕ್ಕೆ ಟೈಮ್ ಇರಲ್ಲ. ಅಂಥ ಅಂಗಡಿಗಳಲ್ಲೂ ಕೂಡ ನೀವೇನು ಮಾಡ್ಬೋದು ಅಂದರೆ ನಾವು ಹಾಕ್ಕೊಡ್ತೀವಿ ಪಾಲ್ಸ್ನ ಕೊಡಿ ಅಥವಾ ಕುಚ್ಚು ಹಾಕ್ಕೊಡ್ತೀವಿ ಕೊಡಿ ಅಂತ ಹೇಳ್ಬಿಟ್ಟು ಈಸ್ಕೊಂಡು ಕೂಡ ನೀವು ಹಾಕಿ ನೀವು ಪಾಲ್ಸ್ನ ಹಾಕ್ಕೊಡಿ. ಒಂದು ಸ್ಯಾರಿ ಪಾಲ್ಸ್ಗೆ 100 ರೂಪಾಯಿ ತೊಗೊಳ್ಳಿ ಅಂತಂದರೆ ಸೀರೆ ಅಂಚು ಅಥವಾ ಜಿಗ್ಜಾಗ್ ಎರಡರಲ್ಲಿ ಯಾವ್ದಾರ ಮಾಡಿ ಪಾಲ್ಸ್ ಹಾಕಿ ಒಂದು ಸೀರೆಗೆ ಪಾಲ್ಸ್ ಹಾಕಿದ್ರೆ 100 ರೂಪಾಯಿ ಆಗುತ್ತೆ. ಅದೇ ರೀತಿ ಏನಾದರೂ ಅಕಸ್ಮಾತು ನಿಮಗೆ ಅದೃಷ್ಟ ಇತ್ತು ಅಂತಂದರೆ ಡೈಲಿ 10-10 ಸೀರೆ ಬರ್ಬೋದು. ಡೈಲಿ 10-10 ಸೀರೆ ಬಂತು ಅಂದರೆ ನಿಮಗೆ ದಿನಕ್ಕೆ 1000 ರೂಪಾಯಿ ಸಂಪಾದನೆ ಮಾಡ್ಬೋದು, ಆಯಿತಾ? ಇಲ್ಲಾಂದರೆ ಡೈಲಿ 5 ಸೀರೆ ಬರ್ಬೋದು. 5 ಸೀರೆ ಬಂತು ಅಂತಂದರೆ ನಿಮಗೆ ಡೈಲಿ 500 ರೂಪಾಯಿ ಸಂಪಾದನೆ ಮಾಡ್ಬೋದು. ಈ ರೀತಿ ಯಾವ್ದಾರು ಅಂಗಡಿಗಳ್ನ ನೀವು ವಹಿಸ್ಕೊಂತು ಅಂತಂದರೆ ಅಂಗಡಿಗಳಲ್ಲಿ ಈ ಥರ ಕೊಡಿ ನಾನು ಪಾಲ್ಸ್ ಹಾಕ್ಕೊಡ್ತೀನಿ ಅಂತ ಹೇಳಿ ನೀವು ಈಸ್ಕೊಂಡು ನೀವು ಪಾಲ್ಸ್ ಹಾಕ್ಕೊಂತು ಅಂತ ತಗೊಂಡ್ರೆ ನೀವು ಕೂಡ ಮನೇಲಿ ಹಣನ ಸಂಪಾದನೆ ಮಾಡ್ಕೋಬೋದು. ಮತ್ತು ನೀವು ಹಣ ಕೂಡ ಉಳಿತಾಯ ಮಾಡ್ಕೋಬೋದು. ಯಾಕಂದರೆ ನೀವೇ ಕಲ್ತಿಲ್ಲ ಅನ್ನೋದಾದರೆ ಟೈಲರಿಂಗ್ನ ಬೇರೆ ಕಡೆ ನೀವು ಪಾಲ್ಸ್ ಹಾಕಿಸ್ಕೊಳ್ಳೋಕ್ಕೆ ಕೊಟ್ಟರೆ ಒಂದು ಸೀರೆಗೆ 100 ರೂಪಾಯಿ ತೊಗೋತಾರೆ. ನಿಮ್ಮ ಕೈಯಾರ 100 ರೂಪಾಯಿ ಹೋಗುತ್ತೆ. ಅಂದರೆ ನಿಮಗೆ ನಷ್ಟ ಆಗುತ್ತೆ ಹೊರತು ಯಾವುದೇ ರೀತಿ ಲಾಭ ಆಗಲ್ಲ. ನಾವು ಯಾವುದೇ ಸೀರೆ ತೊಗೊಂಡ್ರೂ ಕೂಡ ನಾವು ಪಾಲ್ಸ್ನ ಹಾಕ್ತಾ ಇರ್ತೀವಿ. ಪಾಲ್ಸ್ನ ಪ್ರತಿಯೊಂದು ಸೀರೆಗೆ ಒಂದು ಸಿಂಪಲ್ ಹೂ ಸೀರೆ ತೊಗೊಂಡ್ರೂ ಕೂಡ ಇವಾಗ ಅದ್ರ ಕೆಳಗಡೆ ಅಂಚು ಹಾಳಾಗಬಾರ್ದು ಅಂತ ನಾವು ಪಾಲ್ಸ್ನ ಹಾಕಿಸ್ತಾ ಇರ್ತೀವಿ. ಆದರೆ ಬೇರೆಯವ್ರ ಹತ್ರ ದುಡ್ಡು ಕೊಟ್ಟು ಹಾಕ್ಸೋ ಬದಲು ನಾವೇ ಒಂದು ಸಣ್ಣ ಒಂದು ಹೊಲಿಗೆ ಹಾಕೋದು ಮಾತ್ರ ಪೆಡಲ್ನ ಒತ್ತಿ ದಾರದ ಮಿಷಿನ್ಗೆ ಪೆಡಲ್ ಒತ್ತಿ ದಾರ ಪೊಣ್ಸಿ ಸಿಂಪಲಾಗಿ ಒಂದು ಹೊಲಿಗೆ ಹಾಕೋದು ಕಲಿತು ಅಂತಂದರೆ ಪಾಲ್ಸ್ನ ಆರಾಮಾಗಿ ಹಾಕೋಬೋದು. ಮೊದಲು ಥರ ಎಲ್ಲ ಕೈಯಲ್ಲೆಲ್ಲ ಎಮ್ಮಿಂಗ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಡೈರೆಕ್ಟಾಗಿ ಮಿಷಿನ್ ವರ್ಕೇ ಹಾಕ್ಬೋದು. ನಾನು ಇವಾಗ ಪ್ರತಿಯೊಂದು 10,000 ರೂಪಾಯಿ ಸೀರೆ ಆದರೂ ಕೂಡ ನಾನು ಕೈಯಲ್ಲಿ ಎಮ್ಮಿಂಗ್ ಮಾಡಲ್ಲ, ನಾನು ಡೈರೆಕ್ಟಾಗಿ ಬಂದು ಮಿಷಿನಲ್ಲೇ ಹಾಕ್ತೀನಿ. ಕೆಲವಕ್ಕೆ ಮಾತ್ರ ಕೆಳಗಡೆ ಹೊಲಿಗೆ ಹಾಕ್ತೀನಿ, ಮೇಲ್ಗಡೆ ಎಮ್ಮಿಂಗ್ ಮಾಡ್ತೀನಿ. ಯಾಕಂದರೆ ಅವರು ಬೇಕು ಅಂತ ಇದು ಕೇಳಿದಾಗ, ಅಂದರೆ ಎಮ್ಮಿಂಗ್ ಬೇಕೇ ಬೇಕು ಅಂದಾಗ ಹಾಕ್ಕೊಡ್ತೀನಿ. ನಾನು ಜಾಸ್ತಿ ಎಮ್ಮಿಂಗ್ ಅಂತೂ ಯಾವುದಕ್ಕೂ ಮಾಡಲ್ಲ. ನಾನು ಎಮ್ಮಿಂಗ್ ಹಾಕಿ ಪಾಲ್ಸ್ ಅಂತೂ ಎಮ್ಮಿಂಗ್ ಹಾಕಿ ಪಾಲ್ಸ್ ಹಾಕಿ ಅನ್ನೋರ ಹತ್ರ ಈಸ್ಕೊಳ್ಳೋದೇ ಇಲ್ಲ, ಟೈಮ್ ಹಿಡಿಯುತ್ತೆ ಅಂತ. ನಾನು ಈ ರೀತಿ ಪಾಲ್ಸ್ ಹಾಕಿದ್ರೆ ಕೇವಲ 5 ನಿಮಿಷಕ್ಕೆ ಒಂದು ಸ್ಯಾರಿ ಪಾಲ್ಸ್ ಹಾಕ್ತೀನಿ. ನಾನು ಸ್ವಲ್ಪ ನಿಧಾನಕ್ಕೆ ತೋರಿಸಿರೋದು ಏನಕ್ಕೆ ಅಂತಂದರೆ, ಹೊಸಬ್ರು ಸ್ವಲ್ಪ ಪಾಲ್ಸ್ ಹಾಕೋದನ್ನ ಯಾವ ಥರ ಹಾಕೋಬೇಕು, ಎಳ್ದಿಟ್ಕೊಂಡು ಯಾವ ಥರ ಎಲ್ಲ ಹಾಕಬೇಕು ಪಾಲ್ಸ್ನ ಅಂತ ಗೊತ್ತಾಗಲಿ ಅಂತ ನಾನು ವೀಡಿಯೋ ಮಾಡ್ತಾ ಮಾಡ್ತಾ ಕೆಲವು ಟ್ರಿಕ್ಸ್ಗಳು ಕೊಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇದು ಮಾಡ್ತಾಯಿದ್ದೀನಿ. ನಿಧಾನಕ್ಕೆ ವೀಡಿಯೋನ ತೋರಿಸ್ತಾ ಇದ್ದೀನಿ. ಮತ್ತು ನಾವು ಮುಂದಿನ ವೀಡಿಯೋದಲ್ಲಿ ನಾನು ಟೈಲರಿಂಗ್ ಮಾಡಬೇಕು ಅಂತಂದರೆ ಯಾವ್ಯಾವ ಇಂಪಾರ್ಟೆಂಟ್ ವಸ್ತುಗಳು ನಮ್ಮ ಹತ್ರ ಇರಬೇಕು ಅನ್ನೋದನ್ನ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೀವು ನೋಡಿಕೊಂಡು ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿರೋರು ಇದನ್ನೇ ಅಂದರೆ ವೀಡಿಯೋಗಳನ್ನೇ ನೋಡಿ ಕಲಿಬೋದು. ಯಾವ್ಯಾವ ಥಿಂಗ್ಸ್ಗಳು ನಿಮ್ಮ ಹತ್ರ ಇರಬೇಕು, ಯಾವ್ಯಾವ ಪಾಯಿಂಟ್ಸ್ಗಳು ಮೇನಾಗಿ ಗೊತ್ತಿರಬೇಕು ಅನ್ನೋದನ್ನ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊತೀನಿ. ಯಾಕಂದರೆ ನಿಮಗೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರನೇ ನಾನು ಈ ಕೆಲವು ಟಿಪ್ಸ್ಗಳನ್ನ ಕೊಡ್ತಾಯಿದ್ದೀನಿ. ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಬಂದು ನಾನು ಅಪ್ಲೋಡ್ ಮಾಡ್ತೀನಿ ನಾಳೆ ದಿನ ವೀಡಿಯೋದಲ್ಲಿ ಮುಂದಿನ ವೀಡಿಯೋನ, ಅಂದರೆ ಯಾವ್ಯಾವ ಮೆಟೀರಿಯಲ್ಸ್ ಬೇಕು ಅಂತ ಅದನ್ನೆಲ್ಲ ತೆಗೆದಿಟ್ಕೊಂಡು ನೀವು ಕೂಡ ಒಳ್ಳೆ ಟೈಲರಿಂಗ್ ಆಗಿ ಒಳ್ಳೆ ಹಣ ಸಂಪಾದನೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.